ಅಭಿನಂದಿಸುವ ಒಂದು ಸಂಭ್ರಮದ ಸಂದರ್ಭವೂ ಕೂಡ ಆಗಿದೆ. ಇದಕ್ಕೆ ಕಾರಣರಾದಂಥವರು ಪ್ರಕಾಶ್ ಚಿಕ್ಕಪಾಳ್ಯ ಅವರು. ಮಾನ್ಯ ಕೃಷ್ಣೇಗೌಡರು ಪ್ರಾಸ್ತಾವಿಕವಾಗಿ ತಿಳಿಸಿದ ಹಾಗೆ ಪ್ರಕಾಶ್ ಅವಿವಾಹಿತರಾಗೆ ಅವರ ಸೇವಾ ಕಾರ್ಯವನ್ನು ಮುಂದುವರಿಸಿದ ಕಾರಣವಾಗಿ ಪ್ರಕಾಶ್ ಇಂಥ ಒಂದು ವಿಸ್ಮಯ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಸಾಧ್ಯ ಆಗಿದೆ ಅಂತಂದರೆ ಅದು ಅತಿಶಯೋಕ್ತಿಯ ಮಾತು ಆಗಲಾರ್ದು. ಪ್ರಕಾಶ್ ಈ ಕಾರ್ಯಕ್ರಮಕ್ಕೆ ಮತ್ತು ಅವರ ಸಂಸ್ಥೆಗೆ ಹೆಸರನ್ನು ಇಟ್ಟಿದ್ದಾರೆ. ಅವರ ಸಂಸ್ಥೆಯ ಹೆಸರು ಹೇಗೆ ವಿಸ್ಮಯವೋ, ಪ್ರಕಾಶನ ಬದುಕು ಒಂದು ವಿಸ್ಮಯ ಅಂತಂದರೆ ಅದು ಆಶ್ಚರ್ಯವಲ್ಲ. ಅದು ಪಾಂಡವಪುರದ ಚಿಕ್ಕಪಾಳ್ಯ ಗ್ರಾಮದಲ್ಲಿ ಜನಿಸಿ ಶಾಲೆಯಲ್ಲಿ ಓದುವಾಗಲೇ ತನ್ನ ಗೆರೆಗಳ ಮುಖಾಂತರವಾಗಿ ಕೆಲವು ಕಾಲ ಪೋಷಕರು ಅಪ್ರತಿಮ ಸಾಹಸ ಪ್ರಕಾಶ್ ಅವ್ರದ್ದು. ಪ್ರಕಾಶ್ ಅಂದರೆ ಕ್ರಿಯೇಟಿವಿಟಿ, ಕ್ರಿಯೇಟಿವಿಟಿ ಅಂದರೆ ಪ್ರಕಾಶ್ ಅಂದರೆ ಅದು ಉತ್ಪ್ರೇಕ್ಷೆಯ ಮಾತು ಆಗಲಾರ್ದು ಅನ್ನೋದನ್ನು ನೀವೆಲ್ಲ ಒಪ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಕೆಲವರು ಹುಟ್ಟುತ್ತಾರೆ, ಕೆಲವರು ಪ್ರತಿಭಾವಂತರಾಗ್ತಾರೆ. ಆದರೆ ಜನ್ಮತಃ ಪ್ರತಿಭೆ, ಪ್ರಯತ್ನದ ಪ್ರತಿಭೆ ಎರಡೂ ಏಕೀಕರಣಗೊಂಡಿರ್ತಕ್ಕಂತಹದ್ದು, ಸಮ್ಮಿಳನಗೊಂಡಿರ್ತಕ್ಕಂತಹದ್ದು ಅಂತಂದರೆ ಪ್ರಕಾಶ್ ಚಿಕ್ಕಪಾಳ್ಯ ಅವರಲ್ಲಿ ಅನ್ನೋದು ನಮಗೆ ಗೋಚರಿಸುವಂಥ ಸಂಗತಿ. ಆಸ್ಕರ್ ವಿಲ್ಡ್ ಹೇಳುವಂಥ ಒಂದು ಮಾತು, the artist is nothing without the gift, the gift is nothing without the work. ಪ್ರತಿಭೆ ಮತ್ತು ಕಾಯಕಗಳು ಎಲ್ಲಿ ಸಮ್ಮಿಳನಗೊಳ್ತವೋ ಅಲ್ಲಿ ಯಶಸ್ಸು ತಾನಾಗೆ ತನ್ನ ಬೆನ್ನತ್ತಿ ಬರಲಿಕ್ಕೆ ಸಾಧ್ಯ. ಅಂತಹ ಅಪ್ರತಿಮ ಪ್ರತಿಭೆ ಪ್ರಕಾಶ್ ಚಿಕ್ಕಪಾಳ್ಯದ್ದು. ಪ್ರಕಾಶ್ ಚಿಕ್ಕಪಾಳ್ಯ ನಮಗೆ ಪರಿಚಯ ಆದದ್ದು ಕೆಲವರು ವ್ಯಕ್ತಿಗಳ ಪರಿಚಯ ಆದಮೇಲೆ ನಂತರ ವ್ಯಕ್ತಿತ್ವದ ಪರಿಚಯ ಆಗುತ್ತೆ. ಕೆಲವರದ್ದು ವ್ಯಕ್ತಿತ್ವದ ಪರಿಚಯದ ನಂತರ ವ್ಯಕ್ತಿಯ ಪರಿಚಯ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಬಹಳ ವರ್ಷಗಳ ಹಿಂದೆ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಆ ಸಮಾರಂಭದ ವೈಭವಯುತವಾದಂತಹ ಅರೇಂಜ್ಮೆಂಟ್ಸ್ ಎಲ್ಲ ನೋಡಿ ಆಶ್ಚರ್ಯ ಆಯಿತು. ಸಂಘಟಕರನ್ನು ಕೇಳಿದ್ವಿ, ಯಾರು ಇಷ್ಟೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತ. ಅವ್ರು ನಿಮ್ಮ ಮೈಸೂರಿನಲ್ಲೇ ಇದ್ದಾರೆ, ಪ್ರಕಾಶ್ ಚಿಕ್ಕಪಾಳ್ಯ ಅಂತಂದರು. ಅವ್ರ ಕೆಲಸದ ಮೂಲಕವೇ ನಮಗೆ ಪರಿಚಯ ಆದಂತಹ ಅಪರೂಪದ ವ್ಯಕ್ತಿ ಚಿಕ್ಕಪಾಳ್ಯ. ಅವ್ರಿಗೆ ಹಗಲು ರಾತ್ರಿ ಅನ್ನೋ ಗೊತ್ತಿಲ್ಲ. ಮಹದೇವಪ್ಪನವ್ರು ಹೇಳಿದ್ರು, ಕೃಷ್ಣೇಗೌಡರು ಹೇಳಿದ್ದಾರೆ, ಹಗಲು ಯಾವುದು ರಾತ್ರಿ ಯಾವುದು ಅಂತ ಗೊತ್ತಾಗೋದಿಲ್ಲ. ಮತ್ತು ಪ್ರಕಾಶ್ ಚಿಕ್ಕಪಾಳ್ಯ ಹತ್ರ ಕೆಲಸ ಮಾಡಿಸ್ಬೇಕಾದ್ರೆ ಎಲ್ಲರೂ ಹೇಳೋದೇನು ಅಂತಂದರೆ, ಹೋಗಿ ಕೂತ್ರೆ ಕೆಲಸ ಆಗುತ್ತೆ ಅಂತೇಳಿ. ಏಕೆಂದರೆ ಮೈ ತುಂಬ ಕೆಲಸ, ಕೈ ತುಂಬ ಕೆಲಸ, ಯಾವ ಕೆಲಸ ಮಾಡಬೇಕು ಯಾವ ಕೆಲಸ ಮಾಡಬೇಕು ಅಂತ ಗೊತ್ತಿಲ್ಲ. ಅದೇ ಪ್ರಕಾಶ್ ಹತ್ರ ಒಂದು ದೌರ್ಬಲ್ಯ ಕೊಡೋದು ವೀಕ್ನೆಸ್ ಇದೆ ಹೇಳಲೇಬೇಕು ಅಂತಂದರೆ, ಯಾವ ಕೆಲಸವನ್ನು ಯಾರು ಕೇಳಿದ್ರು ಆಗಲ್ಲ ಅಂತ ಹೇಳೋದಿಲ್ಲ.
ಪ್ರಕಾಶ್ ಚಿಕ್ಕಪಾಳ್ಯ ಡಿಕ್ಷನರಿನಲ್ಲಿ ಸಾಧ್ಯ ಇಲ್ಲ ಅನ್ನೋ ಪದಕ್ಕೆ ಅರ್ಥ ಇಲ್ಲ ಅನ್ಸುತ್ತೆ ಶಾಸ್ತ್ರಿಗಳು ಮತ್ತು ಸುಬ್ರಹ್ಮಣ್ಯ ಅವರು ಹೇಳಿ ಅವ್ರು ಹೇಳ್ಬೇಕು. ಯಾರೇ ಏನೇ ಕೇಳಿಸಿದ್ರು ಕೂಡ ಅದೆಷ್ಟೇ ಜವಾಬ್ದಾರಿ, ಎಷ್ಟೇ ಕೆಲಸ ಇರಲಿ, ಆ ಮೈ ಮೇಲೆ ಎಷ್ಟೇ ಆರೋಗ್ಯ ಇರಲಿ, ಆರೋಗ್ಯ ಇಲ್ಲದೇ ಇರಲಿ, ಅದನ್ನು ಒಂದು ಮನಸ್ಸಿನಿಂದ ಯಾರೇ ಬಂದರೂ ಕೂಡ ಅದಕ್ಕೆ ಆಗಲ್ಲ ಅಂತ ನಿರಾಕರಿಸುವ ಒಂದು ಭಾವನೆ ಇಲ್ಲದೆ ಎಲ್ಲವನ್ನೂ ಮಾಡಬೇಕು ಅಂತ ಹಂಬಲ ಇರುವಂಥವ್ರು. ಸುತ್ತೂರಲ್ಲಿ ಒಂದು ಕಾರ್ಯಕ್ರಮ ಆಯಿತು, ರಾಷ್ಟ್ರೀಯ ಮಟ್ಟದ್ದು. ಹಿಂದಿನ ದಿವಸ ರಾತ್ರಿ ಒಂದಾಗಿತ್ತು, ಎರಡಾಗಿತ್ತು, ಇನ್ನೂ ಅರೇಂಜ್ಮೆಂಟ್ಸ್ ಆಗೇ ಇರಲಿಲ್ಲ. ಎಲ್ಲರೂ ಬಹಳ ಚಡ್ಪಡಿಸ್ತಾ ಇದ್ರು, ಹೋಗಿ ಹೋಗಿ ಚಿಕ್ಕಪಾಳ್ಯದಿಂದ ಕೊಟ್ಟಿದ್ದಾರೆ ಬುದ್ಧಿಯವರು, ಅವ್ರ ಕೆಲಸ ಎಲ್ಲಿ ಮಾಡ್ತಾರೆ ಅಂತ. ಅದ್ರ ಬೆಳಗ್ಗೆ 6 ಗಂಟೆಗೆ ಬಂದು ನೋಡಿದ್ರೆ ಅದು ವಿಸ್ಮಯನೇ. ಅದು ಅಷ್ಟು ಅದ್ಭುತವಾಗಿ ಯಾವುದೂ ಕೊರತೆ ಇಲ್ಲದ ಹಾಗೆ ವ್ಯವಸ್ಥೆಯನ್ನು ಮಾಡಿದಂತಹ ಅಪರೂಪದ ಕಲಾವಿದರು. ಚಿಕ್ಕಪಾಳ್ಯನ ಡ್ರಾಯಿಂಗಲ್ಲಿ ಯಾವುದೂ ವಿಶೇಷತೆ ಇರಲ್ಲ. Simple drawing, effective drawing, attractive drawing. ಅದು ಬರೀ ಲೈನ್ಗಳೇ ಇರುತ್ತೆ, ಏನಿರಲ್ಲ. ಆದರೆ ನೋಡಿದವ್ರಿಗೆ ಒಂದು ಆಶ್ಚರ್ಯ, ಅದ್ಭುತವನ್ನು ಉಂಟು ಮಾಡುತ್ತೆ. ಯಾವುದೇ ಒಂದು ಹಬ್ಬ, ಹರಿದಿನ, ಸಮ್ಮೇಳನ ಯಾವುದೇ ಇರಲಿ, ಅದಕ್ಕೊಂದು ಅರ್ಥಪೂರ್ಣವಾದಂತಹ ಸ್ವರೂಪವನ್ನು ಕೊಟ್ಟು ಆ ಕಾರ್ಯಕ್ರಮಕ್ಕೆ ಪ್ರವೇಶಿಸುವ ಮುನ್ನವೇ ಇದು ಇಂತಹದ್ದೇ ಕಾರ್ಯಕ್ರಮ ಅಂತ ಊಹಿಸ್ಕೊಳ್ಬಹುದಾದಷ್ಟು ಒಂದು ವಿಶೇಷವಾದಂಥ ನೈಪುಣ್ಯತೆ, ಕಲಾಗಾರಿಕೆ ಇದೆ. ಒಬ್ಬ ವ್ಯಕ್ತಿ ಕಲಾಕ್ಷೇತ್ರಕ್ಕೆ, ಸಾಹಿತ್ಯ ಕ್ಷೇತ್ರಕ್ಕೆ ತನ್ನನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡ್ರೆ ಅದರಲ್ಲೇ ಹೇಗೆ ತನ್ನನ್ನು ತಾನು ತನ್ಮಯಗೊಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ಅದರಲ್ಲಿ ಹೇಗೆ ಯಶಸ್ಸು ಸಾಧ್ಯ ಆಗುತ್ತೆ, ಅದರಿಂದ ತನ್ನ ಹೇಗೆ ಜೀವನವನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಅಂತ ಅನ್ನೋದಕ್ಕೆ ಪ್ರಕಾಶ್ ಚಿಕ್ಕಪಾಳ್ಯ ಒಂದು ಉದಾಹರಣೆ ಆಗಿರ್ತಕ್ಕಂತಹದ್ದು. ಇಲ್ಲಿ ಹೇಳಿದಾಗ ಅವ್ರ ಹೆಸರೇ ಪ್ರಕಾಶ್ ಅಂತ. ಯಾವಾಗಲೂ ಪ್ರಕಾಶಮಾನವಾಗಿರುವಂಥ ವರವನ್ನೇ ಪಡೆದುಕೊಂಡಿರುವಂತಹ ಚಿಕ್ಕಪಾಳ್ಯ ಇವತ್ತು ಪ್ರಕಾಶು ಬೆಳೆದಿದ್ದಾರೆ, ಚಿಕ್ಕಪಾಳ್ಯ ಗ್ರಾಮವನ್ನು ಬೆಳೆಸಿದ್ದಾರೆ. ತಾನೂ ಬೆಳೆದು ಗ್ರಾಮವನ್ನು ತನ್ನ ಜೊತೆಗೆ ಬೆಳೆಸುವಂತಹ ವಿಶೇಷವಾದಂಥ ವ್ಯಕ್ತಿತ್ವ ಪ್ರಕಾಶ್ ಚಿಕ್ಕಪಾಳ್ಯದ್ದು. ಇವತ್ತು ಇಲ್ಲೆಲ್ಲ ಇಷ್ಟೊಂದು ಜನ, ಕ್ರೀಮ್ ಆಫ್ the society, ಎಲ್ಲ ಗಣ್ಯಾತಿ ಗಣ್ಯರು, ವಿದ್ವಾಂಸರು, ಪೂಜ್ಯರು, ಸಾಹಿತಿಗಳು, ಕಲಾವಿದರು, ಮಾಧ್ಯಮದವರು, ಇಂತಹವರು ಇಲ್ಲ ಅಂತ ಹೇಳುವಾಗಿಲ್ಲ. ಹಾಗೆ ವೈದ್ಯರು, ಎಲ್ಲ ಕ್ಷೇತ್ರದವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಮತ್ತು ಕಾರ್ಯಕ್ರಮ ಇಡೀ ದಿವಸ ನಡೀತಾ ಇದೆ. ಇದು ಹೆಚ್ಚು ಮಾತನಾಡುವ ಸಮಯ ಅಲ್ಲ ಅನ್ನೋದು ಗೊತ್ತಿದೆ ಅಂತೇಳಿ ಮೊನ್ನೆ ಕೃಷ್ಣೇಗೌಡರು ಫೋನ್ ಮಾಡಿಸಿದಾಗ ಅವ್ರು ಹೇಳಿದ್ರು, ಹಿಂಗೆ ಇನ್ನೊಂದು ಕಾರ್ಯಕ್ರಮ ಹೋಗ್ಬೇಕಾಗಿದೆ ಅಂತ. ಸ್ವಾಮೀಜಿಯವ್ರು ಸರಿಯಾಗಿ ಬರಲಿ, ನಾವು ಬೇಗನೆ ಮುಗಿಸ್ತೀವಿ, ಯಾಕೆಂದರೆ ಬೇಗವಾಗಿ ಮುಗಿಸಿದ್ರೆ ನಾವು ಮುಂದಿನ ಕಾರ್ಯಕ್ರಮ ನಡೆಸ್ಲಿಕ್ಕೆ ಸಾಧ್ಯ ಅಂತ ಕಿವಿ ಮಾತನ್ನು ಕೂಡ ಹೇಳಿದ್ದಾರೆ. ಅದನ್ನು ಗಮನದಲ್ಲಿಟ್ಕೊಂಡು ಪ್ರಕಾಶ್ ಚಿಕ್ಕಪಾಳ್ಯ ಅವರ ವಿಸ್ಮಯದ 25ನೇ ವರ್ಷದ ಬೆಳ್ಳಿ ಹಬ್ಬದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ.
ಇಲ್ಲಿ ಕೃತಿಗಳು ಬಿಡುಗಡೆ ಆಗ್ತಾ ಇದೆ, ಸಾಹಿತ್ಯ ಸಂಭ್ರಮ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಹೀಗೆ ಎಲ್ಲ ಕಾರ್ಯಕ್ರಮಗಳನ್ನು ಒಂದೇ ದಿನದಲ್ಲಿ ಎಲ್ಲರನ್ನೂ ಆಹ್ವಾನಿಸಲಿ ಹೇಗೆ ಸಂಯೋಜಿಸಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಕೃಷ್ಣೇಗೌಡರು, ತಿಮ್ಮೇಗೌಡರು, ಕೃಷ್ಣೇಗೌಡರು, ನಮ್ಮ ಕೆಂಪೇಗೌಡರೆಲ್ಲ ಈ ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿರೋದಕ್ಕೋಸ್ಕರ ಅಭಿನಂದಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. 25ನೇ ಕಾರ್ಯಕ್ರಮ ಎಷ್ಟು ಸಂಭ್ರಮದಿಂದ ನಡೀತಾ ಇದೆಯೋ, 50ನೇ ವರ್ಷದ ಚಿನ್ನದ ಹಬ್ಬವೂ ಹೀಗೆ ನಡೆಯುವಂಥ ಅವಕಾಶ ಪ್ರಕಾಶ್ಗೆ ಲಭ್ಯ ಆಗಲಿ. ಇಲ್ಲಿರೋರ್ಗು ಭಾಳ ಜನಕ್ಕೆ ಅಲ್ಲಿ ಭಾಗವಹಿಸುವಂಥ ಭಗವಂತನ ಕೃಪೆ ಇರಲಿ ಅಂತ ಹಾರೈಸಿ ಈ ನಾಲ್ಕು ಮಾತಿಗೆ ವಿರಾಮ ಕೊಡ್ತೇವೆ.